ನಾನು ಗ್ರಾಮ ನಾನು ಗ್ರಾಮ ಮನವಿ ಮಾಡಿ ಮನವಿ ಮಾಡಿ ಮನವಿ ಮಾಡಿ ನಮ್ಮ ಜಂಗಲ್ ಕಟ್ಟಿಂಗ್ ಜಂಗಲ್ ಚರಂಡಿ ಚರಂಡಿ ದುರಸ್ತಿ ಮಾಡಿ ಮಾಡಿ ಪ್ರತಿ ವರ್ಷ ಮಾಡ್ತಾ ಇದ್ದು ಮಾಡ್ತಾ ಇದ್ದು ಹೋಗೋದು ಮೂರು ವರ್ಷ ಮೂರು ವರ್ಷದಿಂದ ಪೆಂಡಿಂಗ್ ಮಾಡಿ ಪೆಂಡಿಂಗ್ ಮಾಡಿ ಇದೊಂದು ಕೆಲಸ ಕೆಲಸ ಅದು ಜಂಗಲ್ ಜಂಗಲ್ ಮತ್ತೆ ಬಾಕ್ಸ್ ಬಾಕ್ಸ್ ಚರಂಡಿ ಚರಂಡಿ ದುರಸ್ತಿ ಚರಂಡಿ ಹೊಸ
ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಬಾಳೆಹೊನ್ನೂರು. ಇಲ್ಲೊಬ್ಬ ಸಮಾಜ ಸೇವಕನ ಪರಿಚಯ. ಇವರು ಯಾರಂತ ಕೇಳ್ತೀರಾ? ಇವರೇ ನೋಡಿ ವಿದೇಶಿ ಉದ್ಯಮಿ ಕ್ಲಿಫರ್ಡ್ ಲಾರೆನ್ಸ್ ಸಿಲ್ವೇರಾ. ಏನು ಸಮಾಜಕ್ಕೆ ಸೇವೆ ನೀಡಿದ್ದಾರೆ ಅಂತ ಕೇಳೋದಾದರೆ, ಕೊರೋನಾ ಸಂದರ್ಭದಲ್ಲಿ ಸಹಾಯ ಹಸ್ತ ನೀಡಿದ್ದಾರೆ. ಅದೇ ರೀತಿ ಮಲೆನಾಡಿನಲ್ಲಿ ನೆರೆ ಬಂದ ಸಂದರ್ಭದಲ್ಲಿ ಬಾಳೆಹೊನ್ನೂರಿನ ನೆರೆ ಸಂತ್ರಸ್ತರಿಗೆ ಸಹಾಯ ಹಸ್ತ ನೀಡಿದ್ದಾರೆ. ಹತ್ತು ಹಲವಾರು ಕೆಲಸವನ್ನು ಮಾಡಿದ್ದಾರೆ. ಸ್ವಂತ ಹಣದಿಂದಲೇ ನಿರಂತರವಾಗಿ ಕೆಲಸ ಮಾಡಿಕೊಂಡೇ ಬಂದಿರುತ್ತಾರೆ. ಅದೇ ರೀತಿ ಗ್ರಾಮಸ್ಥರು ಹೇಳೋದೇನೆಂದರೆ, ನಮ್ಮ ಸಮಸ್ಯೆಗಳ ಬಗ್ಗೆ ಕ್ಲಿಫರ್ಡ್ ಲಾರೆನ್ಸ್ ರವರಿಗೆ ತಿಳಿಸಿದರೆ ಸಾಕು, ಕೈಯಲ್ಲಾದ ಸಹಾಯ ಹಸ್ತ ನೀಡೇ ಬಿಡ್ತಾರೆ. ಇಲ್ಲಿನ ಗ್ರಾಮಸ್ಥರು ಹೇಳುವ ರೀತಿಯಲ್ಲಿ ನೋಡುವುದಾದರೆ, ಬಿ ಕಣಬೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಹದಿನಾರನೇ ಬ್ಲಾಕ್ನಲ್ಲಿ ನಿನ್ನೆ ನಡೆದ ಕಾಮಗಾರಿ ಚರಂಡಿ ಸ್ವಚ್ಛಗೊಳಿಸುವ ಕಾರ್ಯಕ್ರಮ, ಅದೇ ರೀತಿ ರಸ್ತೆಯ ಅಕ್ಕಪಕ್ಕದಲ್ಲಿರೋ ಗಿಡ ಗಂಟೆಗಳನ್ನು ಕಡಿಯುವ ಶುಚಿಗೊಳಿಸುವ ಕಾರ್ಯಕ್ರಮ ನಿನ್ನೆ ಹಮ್ಮಿಕೊಂಡ ಕಾರ್ಯಕ್ರಮ ಇದಾಗಿದೆ. ಅದೇ ರೀತಿ ಅಲ್ಲಿನ ಗ್ರಾಮಸ್ಥನೊಬ್ಬ ಹೇಳ್ತಾರೆ ಕೇಳಿ. ಸಿದ್ದಿಕ್ ಮಲಯಾಳಿ ಕಾಲೋನಿ ಗ್ರಾಮಸ್ಥ.
ಸಿದ್ದಿಕ್ ಅಂತ ಗ್ರಾಮಸ್ಥ. ಇದು ಅನೇಕ ಬಾರಿ ನಾನು ಗ್ರಾಮ ಪಂಚಾಯತಿಗೆ ಮನವಿ ಮಾಡಿದ್ದೆ ಇದ್ರ ಬಗ್ಗೆ. ನಮ್ಮ ಜಂಗಲ್ ಕಟಿಂಗ್ ಇದೆ, ಚರಂಡಿ ದುರಸ್ತಿ ಇದೆ, ಮಾಡಿಕೊಡುತ್ತೆ. ಪ್ರತಿ ವರ್ಷವೂ ಮಾಡ್ತಾಯಿದ್ದು. ಈಗ ಒಂದು ಮೂರು ವರ್ಷದಿಂದ ಅವರು ಪೆಂಡಿಂಗ್ ಮಾಡಿಟ್ಟಾರೆ ಇದಂಥ ಕೆಲಸ. ಅದು ಈ ಜಂಗಲ್ ಕಟಿಂಗು ಮತ್ತು ಬಾಕ್ಸ್ ಚರಂಡಿ ಚರಂಡಿ ದುರಸ್ತಿ. ಚರಂಡಿ ಹೊಸದು ಮಾಡೋದು ಬೇಡ, ಇರೋ ಚರಂಡಿನ ದುರಸ್ತಿ ಮಾಡಿಕೊಡಿ. ನೀರು ಬ್ಲಾಕ್ ಆಗಿ ಸೊಳ್ಳೆಗಳು ಕಟ್ಕೊಂಡು ಅನೇಕ ರೋಗ ಕಾಯಿಲೆಗಳು ಬರ್ತಾಯಿದೆ ಇಲ್ಲಿ. ನಾವು ಪಿ ಡಿ ಒ ಗಮನಕ್ಕೆ ತಂದಿದ್ದೇವೆ, ಮಾನ್ಯ ಅಧ್ಯಕ್ಷರ ಗಮನಕ್ಕೆ ತಂದಿದ್ದೇವೆ, ಈ ವಾರ್ಡಿನ ಮೂರು ಸದಸ್ಯರ ಗಮನಕ್ಕೂ ನಾವು ತಂದಿದ್ದೀವಿ. ಅನೇಕ ಬಾರಿ ನಾವು ಹೇಳಿದ್ದೀವಿ ಮಾಡಿ ಅಂತೇಳಿ. ಬಟ್ ಅವರು ಯಾವುದೇ ಫಂಡ್ ಇಲ್ಲ ಫಂಡ್ ಇಲ್ಲ ಅಂತ ನಮಗೆ ಒಂದೇ ಉತ್ತರ ಕೊಟ್ಟಿರೋದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಲಾಸ್ಟಿಗೆ ನನ್ನ ನನ್ನ ಮನೆಯ ಪಕ್ಕದ ನಮ್ಮ ಅಣ್ಣನೇ, ನಮ್ಮನೆ ಪಕ್ಕದವರು ಕ್ಲಿಫರ್ಡ್ ಲಾರೆನ್ಸ್ ಸಿಕ್ಕೋರ ಅಂತೇಳಿ ಅವ್ರಿಗೆ ನಾನು ಅವ್ರ ಗಮನಕ್ಕೆ ತಂದೆ, ಅಣ್ಣ ಹಿಂಗೆ ಹಿಂಗೆ ಆಗಿದೆ, ಆರನೇ ಬ್ಲಾಕ್ ನಮ್ಮ ಪರಿಸ್ಥಿತಿ ಹಿಂಗೆ ಹಿಂಗೆ ಆಗಿದೆ, ಜಂಗಲು ಕಟಿಂಗ್ ಇಲ್ಲ, ಚರಂಡಿ ದುರಸ್ತಿ ಆಗಲಿಲ್ಲ, ಯಾವುದೇ ಒಂದು ಪಂಚಾಯಿತಿ ವರ್ಕ್ ಇಲ್ಲ, ಪಂಚಾಯತಿ ಇದೆಯೋ ಅಲ್ಲ ಪಂಚಾಯತಿ ಇಲ್ವೋ, ಸರ್ಕಾರ ಯಾವುದೋ ಅಂತ ನಮಗೆ ಒಂದು ಒಂದು ನನ್ನ ಮನಸ್ಸಲ್ಲಿ ಒಂದು ಇದು ಬಂದಿತ್ತು. ಅವ್ರ ಮನ್ ಗಮನಕ್ಕೆ ತಂದಾಗ ಅವ್ರು ಹೇಳಿದರು, ಆಯಿತು ಪಂಚಾಯತಿ ಆಗಲಿಲ್ಲ ಅಂತ ಹೇಳಿದರೆ ನೀವು ಮಾಡಿಸಿ, ಅದು ಏನು ಅದರದ್ದು ಖರ್ಚು ವೆಚ್ಚ ಬರುತ್ತೆ ಅದನ್ನು ನಾನು ಭರಿಸ್ತೇನೆ ಅಂತೇಳಿ ನನಗೆ ಭರವಸೆ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಐದಾರು ಜನಗಳು ಈಗ ಆಯಿತು. ಈಗ ನಮ್ಮ I T ಐದು ಏಳನೇ ಅಡ್ಡ ರಸ್ತೆಯ ಜಂಗಲ್ ಕಟ್ಟಿಂಗ್ ಮತ್ತು ಚರಂಡಿ ನಿರ್ಮಾಣವನ್ನು ನಾವು ಮಾಡ್ತಾಯಿದ್ದೇವೆ.
ಇಲ್ಲಿ ತನಕ ಆಗಲಿ, ಈಗ ಈ ಬ್ಲಾಕಿನ ಮೂರು ಸದಸ್ಯರಾಗಲಿ ಬಂದು ನಮಗೆ ಕಾಂಟ್ಯಾಕ್ಟ್ ಆಗಲಿ, ನಮ್ಮ ಹತ್ರ ಯಾವುದೇ ವಿಧಾನದಲ್ಲಿ ಒಂದು ಮಾತು ಇಲ್ಲಿ ತನಕ ಆಡಲಿಲ್ಲ ಅವರು. ಇವತ್ತು ಏನೋ ಪಂಚಾಯತ್ನಲ್ಲಿ ಮೀಟಿಂಗ್ ಆಗಿದೆ ಅಂತೆ, ಈ ಆರನೇ ಬ್ಲಾಕ್ ಇಪ್ಪತ್ತು ಸಾವಿರ ರೂಪಾಯಿ ನಾವು ದುಡ್ಡು ಇಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮ್ಗೆ ಗೊತ್ತಿಲ್ಲ, ನಮಗೆ ಅದು ಅವಶ್ಯಕತೆ ಇಲ್ಲ. ನಮ್ಮ ನಾಯಕರು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ, ನಾವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಈ ಆರನೇ ಗ್ರಾಮವನ್ನು ಮಾದರಿ ಗ್ರಾಮ, Karnataka ದಲ್ಲಿ ಗ್ರಾಮದಲ್ಲಿ ಮಾದರಿ ಗ್ರಾಮವನ್ನಾಗಿ ನಾವು ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೇವೆ. ನಾನು ಈಗ ಸಮಾಜ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ. ಯಾವುದೇ ಒಂದು ದುಡ್ಡಿಗೆ ಆಮಿಷ ಒಡ್ಡದೆ ನಾನು, ಪಾಪ ಇವರು ನಮ್ಮ ಲಕ್ಷ್ಮಣ್ ಗೌಡರು, ಅವರು ಚಂದ್ರ ಅವರಿಗೆ ಯಾವುದೇ ಒಂದು ರೂಪಾಯಿ ಕೊಡದೆ ಅವರು ಅವರ ಸ್ವಂತ ಮನದಿಂದ ಅವ್ರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಗೌಡ್ರೆ, ನೀವು ದುಡ್ಡು ತಗೊಳ್ತಾ ಇದ್ದೀರಾ?
ಇಲ್ಲ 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 ಇಲ್ಲ,
ನೀವು ದುಡ್ಡು ತಗೊಳ್ತಾ ಇದ್ದೀರಾ?
ಯಾವುದು ಇಲ್ಲ.
ಯಾರು ಒಂದು ರೂಪಾಯಿ ದುಡ್ಡು ತಗೊಳ್ಳದೆ ನಮ್ಮ ಮಾತಿಗೆ ಬೆಲೆ ಕೊಟ್ಕೊಂಡು, ಕ್ಲಿಫರ್ಡ್ ಲಾರೆನ್ಸ್ ಸಿಕ್ವೇರ ಅವ್ರ ಮಾತಿಗೆ ಬೆಲೆ ಕೊಟ್ಕೊಂಡು ಅವರು ಬಂದು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಪಂಚಾಯತಿ ಸದಸ್ಯರಿಗೆ ನಾವು ಅನೇಕ ಬಾರಿ ನಾವು ಕ್ರಮ ತಂದಿದ್ದೀವಿ, ಆದರೆ ಯಾವುದೇ ಒಂದು ಲಾಭವಿಲ್ಲ. ಅವರು ಯಾವುದೇ ಒಂದು ನಮಗೆ ಕಾಂಟ್ಯಾಕ್ಟ್ನು ಮಾಡಲಿಲ್ಲ, ಇಲ್ಲಿ ಬಂದಿಲ್ಲ. ಪಿ ಡಿ ಅವ್ರ ಗಮನಕ್ಕೆ ತಂದಿದ್ದೇವೆ, ಸನ್ಮಾನ್ಯ ಅಧ್ಯಕ್ಷರ ಗಮನಕ್ಕೆ ತಂದಿದ್ದೇವೆ. ಯಾರೂ ಇಲ್ಲಿ ತನಕ ಇಲ್ಲಿ ಬಂದಿಲ್ಲ, ಮಾಡಲಿಲ್ಲ. ಅದಕ್ಕೆ ನಮ್ಮ ಈ ಹಿರಿಯ ನಮ್ಮ ಕಿರಿಯ ಉದ್ಯಮಿ ಲಾರೆನ್ಸ್ ಕ್ಲಿಫರ್ಡ್ ಲಾರೆನ್ಸ್ ಸಿಕ್ವೇರ ಅವರು ಅವರ ಅನುದಾನದಲ್ಲಿ, ಶಾಸಕರ ಮಾರ್ಗದರ್ಶನದಲ್ಲಿ, ಶಾಸಕರನ್ನು ನಾವು ಒಳಗೊಟ್ಕೊಂಡು ಅದು ಏನಿದೆ ಕೆಲಸ ನಾವು ಮಾಡಿ ನಮ್ಮ ಶಾಸಕರನ್ನು ನಾವು ಬೆಂಬಲಿಸುವ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಸಾರ್ವಜನಿಕರು ನಮಗೆ ಬೆಂಬಲ ಕೊಡ್ತಾ ಇದ್ದೇವೆ. ಈ ಆರನೇ ಬ್ಲಾಕ್ನಲ್ಲಿ ಸಾರ್ವಜನಿಕರು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ, ಇದೇ ರೀತಿ ಮಾಡಿ ಅಂತೇಳಿ. ನೆಕ್ಸ್ಟ್ ನಾನು ಹೇಳ್ತಾ ಇರೋದು ನಂದು ಒಂದೇ ಉದ್ದೇಶ, ಯಾರು ನಿಮಗೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂಥವರಿಗೆ ನೀವು ಮತ ಚಲಾಯಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಸುಮ್ಕೆ ಅವರು ಇವರು ಆಸ ಬೋಸ ಪೊಳ್ಳು ಅವು ಇವು ಎಲ್ಲ ಕೊಡ್ತಾರೆ, ಅಂಥವರಿಗೆ ನೀವು ಮತ ಕೊಡಬೇಡಿ. ನಿಮ್ಮ ಅಭಿವೃದ್ಧಿ ಯಾರು ಮಾಡ್ತಾ ಇದ್ದಾರೆ ಅಂಥವರಿಗೆ ದಯವಿಟ್ಟು ನೀವು ಮತ ಕೊಡಿ. ಕ್ಲಿಫರ್ಡ್ ಲಾರೆನ್ಸ್ ಸಿಕ್ವೇರ ಅನ್ನೋಂಥ ಬ್ಲಾಕಲ್ಲಿ ಸ್ವಾಮಿ ಐದು ವರ್ಷ ಆಯ್ತು ಇಲ್ಲಿ ಜಂಗಲ್ ಕಟಿಂಗ್ ಆಗಿ.
ಇಲ್ಲಿ ಏನು ಸಮಸ್ಯೆಗಳಿತ್ತು ಈ ಬ್ಲಾಕಲ್ಲಿ, ಆರನೇ ಬ್ಲಾಕಲ್ಲಿ?
ಮೂರು ಜನ ಇಲ್ಲಿ ಸದಸ್ಯರಿದ್ದಾರೆ, ಈ ಬ್ಲಾಕಿಗೆ ಮೂರು ಜನ ಸದಸ್ಯರಿದ್ದಾರೆ. ಇಲ್ಲಿ ತನಕ ಆಗಿ ಇವತ್ತಿಂದ ಇದು ಏಳನೇ ರಸ್ತೆ, ಇದು ಏಳನೇ ರಸ್ತೆ ನಾವು ಕ್ಲಿಯರ್ ಮಾಡ್ತಾ ಇದ್ದೇವೆ.
ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ. ಹ್ಮ್.
ಒಂದು ಸದಸ್ಯರು ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಇದು ಯಾವ ಭಾಗದಲ್ಲಿ ಕೆಲಸ ನಡೆಯುತ್ತಿರುವಂಥದ್ದು?
ಇದು ಬಿ ಕಡಂಬೂರು ಗ್ರಾಮ ಪಂಚಾಯಿತಿಯ ಆರನೇ ವಾರ್ಡ್. ಇದು ಮಲಯಾಳಿ ಕಾಲೋನಿ, ರೇಣುಕಾನಗರ ಅಂತ ಸಂಬಂಧಪಟ್ಟಂತಹ ಎರಡು ಇದು ಹೆಸರು ಕೂಡಿದಂತಹ ಜಾಗ ಇದು. ಇದರಲ್ಲಿ ಹತ್ತೊಂಬತ್ತು ರಸ್ತೆಗಳಿವೆ.
ಹತ್ತೊಂಬತ್ತು ರಸ್ತೆಗಳಲ್ಲಿ ಒಂಬತ್ತು ರಸ್ತೆಗಳ ಕಾಮಗಾರಿಯನ್ನು ಈಗಲೇ ನಾವು ಮಾಡಿ ಮುಗಿಸಿದ್ದೇವೆ. ಇನ್ನು ಹತ್ತು ರಸ್ತೆ ಕಾಮಗಾರಿ ಇದೆ, ಅದು ನಾವು ಮಾಡಿ ಮುಗಿಸ್ತೇವೆ. ನಮ್ಮ ನಾಯಕರು ನಮಗೆ ಭರವಸೆ ಕೊಟ್ಟಿದ್ದಾರೆ, ಅದು ಏನು ಅಮೌಂಟ್ ಇದೆ ನಾವು ಕೊಡ್ತೇವೆ, ನೀವು ಮಾಡಿಸಿ ಅಂತೇಳಿ. ಬಟ್ ನಮ್ಮ ನಮ್ಮೊಟ್ಟಿಗಿರೋರು ಯಾವುದೇ ರೀತಿಯಲ್ಲಿ ಹಣಕ್ಕೆ ಆಮಿಷ ಒಡ್ಡದೆ ಅವರ ಸ್ವಂತ ಸಮಾಜ ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ. ಅದು ನಮಗೆ ಸಂತೋಷ ಆದ ವಿಷಯ.
ಈಗ ಕ್ಲಿಫರ್ಡ್ ಈಗ ಕ್ಲಿಫರ್ಡ್ ಲಾರೆನ್ಸ್ ಅವರು ತುಂಬ ಅನೇಕ ಸಮಾಜ ಸೇವಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಹೌದು, ಹೌದು,
ಅದೇ ರೀತಿ ಚರಂಡಿಗಳಾಗಿರ್ಬೋದು, ಈ ಈ ಏನು ಕಾಡನ್ನ ತೆರವುಗೊಳಿಸುವಂಥ ಕೆಲಸಗಳಿರ್ಬೋದು, ಅನೇಕ ಕೆಲಸಗಳು ಮಾಡಿದ್ದಾರೆ.
ಹೌದು.
ಈ ಸಂದರ್ಭದಲ್ಲಿ ನೀವು ಅವರಿಗೆ ಏನು ಹೇಳಕ್ ಬಯಸ್ತೀರಾ?
ಅಲ್ಲ ಸರ್, ನಾನು ಹೇಳೋದಾದರೆ ನಮ್ಮ ಮಲಯಾಳಿ ಕಾಲೋನಿ ರಸ್ತೆಗೆ ಎಂಟು ಲಕ್ಷ ರೂಪಾಯಿ ಅವರು ಚೆಕ್ ಬರೆದು ಕೊಟ್ಟಿದ್ದರು. ಯಾವುದಕ್ಕೆ? ಕಾಂಗ್ರೆ ಇದು ಟಾರ್ ರಸ್ತೆ ಮಾಡಿ ಅಂತೇಳಿ ಎಂಟು ಲಕ್ಷ ಚೆಕ್ ಮಾಡಿ ಬರೆದು ನನ್ನ ಕೈಯಲ್ಲಿ ಕೊಟ್ಟಿದ್ದರು. ಬಟ್ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು, ಅವರಿಗೆ ಗೌರವಾನ್ವಿತ ನಮ್ಮ ಶಾಸಕರಿಗೆ ನನ್ನ ನಮನಗಳು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಶಾಸಕರು ನನಗೆ ಭರವಸೆ ಕೊಟ್ಟಾರೆ, ಅಕ್ಟೋಬರ್ ತಿಂಗಳಲ್ಲಿ ಮಲಯಾಳಿ ಕಾಲೋನಿಯ ಯಾವ ರಸ್ತೆ ಇದೆ ಆ ರಸ್ತೆಯನ್ನು ನಾನು ಕಾಮಗಾರಿ ಮಾಡಿಕೊಡ್ತೇನೆ ಅಂತೇಳಿ ನಮಗೆ ಶಾಸಕರು ಬಗೆಹರಿಸಿದ್ದು, ಅವರು ಒಂದು ಭರವಸೆ ಕೊಟ್ಟಿದ್ದರಿಂದ ನಾವು ಕ್ಲಿಫರ್ಡ್ ಲಾರೆನ್ಸ್ ಸಿಕ್ಕರ್ ಅವ್ರ ಹತ್ರ ಹೇಳಿದ್ದೇವೆ, ಸ್ವಲ್ಪ ಕಾಯ್ದು ನೋಡೋಣ, ಶಾಸಕರು ಭರವಸೆ ಕೊಟ್ಟಿದ್ದಾರೆ, ಅವ್ರು ನಮಗೆ ಕೆಲಸ ಮಾಡಿಕೊಡ್ತಾರೆ, ತದನಂತರ ನೋಡೋಣ ನಾವು ಅಂತೇಳಿ. ನಮ್ಮ ಶಾಸಕರ ಮೇಲೆ ನಮಗೆ ಅಭಿಮಾನ ಇದೆ, ನಮಗೆ ಭರವಸೆ ಇದೆ, ಖಂಡಿತ ಅವ್ರು ನಮಗೆ ನಮ್ಮ ಗ್ರಾಮವನ್ನು ಮಾದರಿ ಗ್ರಾಮವಾಗಿ ಮಾಡಿಕೊಡ್ತಾರೆ ಅಂತೇಳಿ ನಮಗೊಂದು ಭರವಸೆ ಇದೆ ಶಾಸಕರ ಮೇಲೆ. ಹಾಗೂ ನಮ್ಮ ಹಿರಿಯ ಉದ್ಯಮಿ ನಮ್ಮ ನಾಯಕರು ಕ್ಲಿಫರ್ಡ್ ಲಾರೆನ್ಸ್ ಸಿಕ್ಕರ್ ಅವ್ರ ಬಗ್ಗೆಯೂ ನಮಗೆ ಭಾರಿ ಒಂದು ಅಭಿಮಾನ ಇದೆ. ನಾವು ಯಾವುದೇ ವಿಚಾರದಲ್ಲಿ, ಯಾವುದೇ ಸಂದರ್ಭದಲ್ಲಿ, ಕೊರೋನಾ ಸಂದರ್ಭದಲ್ಲಿ ಆಗಲಿ, ಒಂದು ಮಳೆ ಬಂದಿರೋಂಥ ಮುಳುಗಡೆ ಸಂದರ್ಭದಲ್ಲಿ ಆಗಲಿ, ಒಂದು ಬಡ ಜನರ ಮದುವೆಯಲ್ಲಿ ಆಗಲಿ, ಅವರನ್ನು ಯಾವುದೇ ವಿಚಾರದಲ್ಲಿ ಕೇಳಿದರೂ ಅವರು ಇಲ್ಲ ಅನ್ನೋ ಪ್ರಶ್ನೆಯೇ ಇಲ್ಲ. ಅವರ ಕೈಯಲ್ಲಿ ಆಗಿರೋಂಥ ಸಹಾಯವನ್ನು ಪ್ರತಿ ಜನರಿಗೂ ಅವರು ಮಾಡಿದ್ದಾರೆ, ಇನ್ನು ಮಾಡ್ತಾರೆ ಅನ್ನೋ ಒಂದು ಉದ್ದೇಶ ನಮಗಿದೆ. ಅವ್ರ ಮೇಲೆ ನಮಗೆ ಭರವಸೆ ಇದೆ ಅಂತೇಳಿ ನಾವು ಹೇಳ್ತಾ ಇದ್ದೀವಿ.
ನಾವು ನಿರಂತರವಾಗಿ ಬಿ ಕಣಬೂರು ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದ್ದೆವು. ಚರಂಡಿಯಲ್ಲಿ ನಿಂತ ನೀರಿನ ಸೊಳ್ಳೆ ಹಾಗೂ ಸಾಂಕ್ರಾಮಿಕ ರೋಗವನ್ನು ಹರಡುತ್ತಿದೆ. ರಸ್ತೆಯಲ್ಲಿ ನಡೆಯಲು ಆಗುತ್ತಿಲ್ಲ. ರಸ್ತೆಯ ಅಕ್ಕಪಕ್ಕ ಕಾಡು ಬೆಳೆದಿದೆ, ಶುಚಿಗೊಳಿಸಿ ಕೊಡಬೇಕೆಂದು ಕೇಳಿಕೊಂಡಿದ್ದೆವು. ಬಿ ಕಣಬೂರು ಗ್ರಾಮ ಪಂಚಾಯಿತಿ ಯಾವುದೇ ರೀತಿ ಗಮನ ನೀಡಿಲ್ಲ. ನಾವು ಗ್ರಾಮಸ್ಥರು ಬೇಸತ್ತು ಕ್ಲಿಫರ್ಡ್ ಲಾರೆನ್ಸ್ ರವರಿಗೆ ಕರೆ ಮಾಡಿ ಈ ಸಮಸ್ಯೆಯ ಕುರಿತು ಮಾತನಾಡಿದೆವು. ತಕ್ಷಣ ಸಹಾಯ ಹಸ್ತ ನೀಡಿದ ಕ್ಲಿಫರ್ಡ್ ಲಾರೆನ್ಸ್ ರವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಸಲ್ಲಿಸುತ್ತೇನೆ. Siddique Malayali colony, Siddique national media Karnataka ಕ್ಕೆ ಮಾಹಿತಿಯನ್ನು ನೀಡಿದರು.
ಇದು ನಿರಂತರವಾಗಿ ಇವರು ಸಹ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿದ್ದಾರೆ. ದುರಸ್ತಿ ಚರಂಡಿ
ಹೇಳಿ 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 ನಾವು ಸಾಕಾಯ್ತು. ಚರಂಡಿ ಇಲ್ಲ, ರೋಡು ಇಲ್ಲ, ಯಾವುದೂ ಇಲ್ಲ.
ರೋಡು ಇಲ್ಲ, ಏನಿಲ್ಲ.
ಚರಂಡಿ ದುರಸ್ತಿ ಮಾಡಿ ಅಂತ ಹೇಳಿದರೆ
ಚರಂಡಿ ಎಲ್ಲ ನೀರು ಬಂದರೆ ಮನೆ ಒಳಗೇನೆ ಬರುತ್ತೆ. ಎಂಥ ವ್ಯವಸ್ಥೆ ಇಲ್ಲ ನಮಗೆ.
ಜಂಗಲ್ ಕಟಿಂಗ್ ಮಾಡಿ ಅಂತ ಪಂಚಾಯತಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಪಿ ಡಿ ಅವರಾಗಲಿ, ಸನ್ಮಾನ್ಯ
ಯಾರು ಬಂದಿಲ್ಲ,
ತಿರುಗಿ ನೋಡಲ್ಲ,
ಅಧ್ಯಕ್ಷರಾಗಲಿ,
ತಿರುಗಿ ನೋಡಲ್ಲ.
ರೋಡು ಸರಿ ಮಾಡಲ್ಲ, ಚರಂಡಿನೂ ಸರಿ ಮಾಡಲ್ಲ, ಬಂದೂ ಇಲ್ಲ.
ಈ ವಾರ್ಡಿನ ಯಾವ ಸದಸ್ಯರು ಇಲ್ಲಿ ತನಕನೂ ಯಾವುದೇ ಒಂದು ಇಲ್ಲಿಗೆ ಬಂದು ಸಂಬಂಧಪಟ್ಟವರು ಬಂದಿಲ್ಲ.
ಈಗ ಕ್ಲಿಪ್
ಹೇಳಿದ್ರೆ ಆ, ಬರ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ, ಇಷ್ಟವರೆಗೆ ಬಂದಿಲ್ಲ.
ಅವ್ರಿಗೆ ಕ್ಲಿಪ್ಪರ್
ಹಾಂ, ಈಗ ಕ್ಲಿಪ್ಪಿ ಅಂತ ಹೇಳಿ ಅವರು ಮಾಡ್ತಾ ಇರೋದು. ಈ ರೋಡೆಲ್ಲ ಬಲ್ಲೆ ಗಿಲ್ಲೆ ಎಲ್ಲ ಸವರ್ಕೊಂಡು ಹೋಗಿದ್ದು.
ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಅವರು.
ಕ್ಲಿಪ್ಪರ್. ಹಾಂ ಹಾಂ
ಅವರಿಗೆ.
ಹ್ಮ್ ಅವರಿಗೆ ಅಭಿನಂದನೆಗಳು.
ಅವರಿಗೆ ಧನ್ಯವಾದ. ಹಾಂ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.